ಕಾರ್ಯಕರ್ತರ ಸಭೆಗೆ ಆಗಮಿಸಿರುವ ನಮ್ಮ ನಾಯಕರು ಹಿರಿಯೂರು ಆಗಿರುವಂಥ ಸುರೇಶ್ ಅಣ್ಣ ಅವರೇ ನನ್ನ ಅಣ್ಣನ ಸ್ಥಾನದಲ್ಲಿರುವಂತಹ ಸುಧಾಕರ್ ಅವರೇ ಎಮ್ ಎಲ್ ಸಿ ಆಗಿರುವಂಥ ಅನಿಲ್ ಕುಮಾರ್ ಅವರೇ ನನ್ನ ಆತ್ಮೀಯ ಮಿತ್ರರು ಇಲ್ಲಿ ಹಿಂದೆ ಶಾಸಕರಾಗಿದ್ದಂಥವರು ಈಗ ಪ್ರಸ್ತುತ ಕೋಲಾರ ಶಾಸಕರಾಗಿರುವಂತಹ ಕೊತ್ತೂರು ಆದಿನಾರಾಯಣ ಅವರೇ ಶಿವಣ್ಣ ಅವರೇ ಅಧ್ಯಕ್ಷರಾದ ಅವರೇ ಬ್ಲಾಕ್ ಅಧ್ಯಕ್ಷರಾದ ನೀಲ್ಕಂಠ್ ಅವರೇ ಅಮಾನುಲ್ಲ ಅವರೇ ಮತ್ತು ರಾಜೇಂದ್ರ ಅವರೇ ನೆರೆದಿರುವ ಎಲ್ಲ ನನ್ನ ಕಾಂಗ್ರೆಸ್ನ ಬಂಧುಗಳೇ ವೇದಿಕೆ ಮೇಲಿರುವ ಎಲ್ಲ ನನ್ನ ನಾಯಕರುಗಳೇ ನನ್ನ ಪರಿಚಯ ಈಗಾಗಲೇ ನಮ್ಮ ನಾಯಕರು ಮಾಡಿಕೊಟ್ಟಿದ್ದಾರೆ ಆದರೂ ನನ್ನ ಕರ್ತವ್ಯ ಅಂತ ಒಂದಿರ್ತದೆ ನಾನು ಇಂಜಿನಿಯರಿಂಗ್ ಪದವೀಧರ ನಮ್ಮ ತಂದೆ ಮಾಜಿ ಮೇಯರ್ ಕುಮಾರ್ ಅವರನ್ನು ನೋಡಿಕೊಂಡು ಬೆಳೆದವನು ಅವ್ರನ್ನ ನೋಡೋಕೆ ಯಾವ ರೀತಿ ಜನ ಬರ್ತಾ ಇದ್ರು ಅವ್ರು ಯಾವ ರೀತಿ ಅವ್ರ ಕೆಲಸಗಳು ಮಾಡ್ಕೊಳ್ತಾ ಇದ್ರು ಅಂತೇಳಿ ನನ್ನಲ್ಲೂ ಒಂದು ಸಣ್ಣ ಆಸೆ ಹುಟ್ಟಿ ನಾನು ಒಬ್ಬ ರಾಜಕೀಯಕ್ಕೆ ಹೋಗ್ಬೇಕು ಅಂತೇಳಿ ನನ್ನ ತಂದೆ ಗೊತ್ತಿಲ್ಲದೇನೆ ನಾನು ಇನ್ನೆಸಿ ಸೇರ್ಕೊಂಡೆ ಆ ನಂತರ ನನ್ನ ವಿದ್ಯಾಭ್ಯಾಸ ಮುಖದ ಮೇಲೆ ನಾನು ಯೂತ್ ಕಾಂಗ್ರೆಸ್ ಸೇರ್ಕೊಂಡೆ ಅಲ್ಲಿಂದ ನನ್ನ ಕೆಲಸ ನೋಡಿ ನನಗೆ ಪ್ರಮೋಷನ್ಗಳು ಕೊಡ್ತಾ ಹೋದ್ರೆ ಹೊರತು ನಾನು ಕೇಳಲಿಲ್ಲ ನಾನು ಅಷ್ಟು ಹಾರ್ಡ್ ವರ್ಕರ್ ನನ್ನನ್ನು ಪಕ್ಷ ಗುರುತಿಸಿ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ ಪಕ್ಷದ ಮೇಲೆ ನಂಬಿಕೆ ಇಟ್ಟು ಕೆಲಸ ಮಾಡಿ ಪಕ್ಷಕ್ಕೋಸ್ಕರ ದುಡಿದವ್ರಿಗೆ ಈ ಪಕ್ಷ ಏನು ಬೇಕಾದರೂ ಮಾಡುತ್ತೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಈಗ ಅನಿಲಣ್ಣ ಹೇಳ್ತಾದ್ರು ಇಲ್ಲಿನ ಶಾಸಕರು ಏನು ಹೊರಗಿನವರು ಬಂದು ಇಲ್ಲಿ ಅಂತ ಈ ಹೊರಗಿನವರು ಒಳಗಿನವರು ಅನ್ನೋದನ್ನ ಬಿಟ್ಟುಬಿಡಿ ಯಾಕಂದ್ರೆ ನಮ್ಮ ಕೊತ್ತೂರು ಮಂದಿರ ತಂಡ ನಮ್ಮ ಸ್ನೇಹಿತರು ಇಂದಿರಾ ನಗರದಲ್ಲಿ ಯಾವಾಗಲೂ ನಮ್ಮ ಜೊತೆಲೇ ಇರೋರು ನಮಗೆ ಅಲ್ಲೂ ಭೇದ ಭಾವ ಇಲ್ಲಿ ಅಲ್ಲಿ ಅಂತ ಇಲ್ಲ ಕೃಷ್ಣ ಬೈರೇಗೌಡರು ಇಲ್ಲಿದ್ದವರು ಇವತ್ತು ಬೆಂಗಳೂರಿನ ಶಾಸಕರಾಗಿದ್ದಾರೆ ಮಂತ್ರಿಗಳಾಗಿದ್ದಾರೆ ನಾವು ಬರ ಬರ್ಮಾಡ್ಕೊಂಡಿದ್ವಿ ಹಾಗೆ ನಮ್ಮಲ್ಲಿ ಈ ಭೇದ ಭಾವ ಇರಬಾರ್ದು ದಯವಿಟ್ಟು ಒಳ್ಳೆಯವ್ರನ್ನ ಗೆಲ್ಸೋದಿಕ್ಕೆ ಎಲ್ಲಿ ಬೇಕಾದರೂ ಹೋಗ್ಬೋದು ಎಲ್ಲಾರ ಬೇಕಾದ್ರೂ ಓಟ್ ಹಾಕ್ಬೋದು ನಿಮ್ಗೆ ಒಳ್ಳೆಯವರು ಬೇಕಂದ್ರೆ ಅದು ನಿಮ್ಮ ನಿರ್ಧಾರ ನಮ್ಮ ಕೆಲಸ ನೋಡಬೇಕು ನಮ್ಮ ಹಿನ್ನೆಲೆ ನೋಡಬೇಕು ಮೊದಲಿಗೆ ಈ ಪಕ್ಷ ನೋಡಬೇಕು ಇವತ್ತು ಭಾರತ ದೇಶದಲ್ಲಿ ಎರಡು ಅವಧಿಗೆ ಬಿಜೆಪಿ ಕೂತಿದೆ ಅವ್ರು ಬಂದಾಗ ಏನೇನೋ ಹೇಳಿದ್ರು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಉದ್ಯೋಗ ಕೊಡ್ತೀವಿ ಅಂತ ಒಂದೇ ಒಂದಾದರೂ ಮಾಡಿದಾರ ಒಂದೇ ಒಂದು ಕಾರ್ಯಕ್ರಮ ಜನಗಳಿಗೆ ರೀಚ್ ಆಗಿದೆಯಾ ನೀವ್ ಯಾರಾದ್ರೂ ಒಬ್ಬ ಬೆನಿಫಿಷಿಯರಿ ಇದ್ದರೆ ಇದರಲ್ಲಿ ಇಲ್ಲ ಆದರೆ ಈ ಹಿಂದೆ ಯು ಪಿ ಎ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮಗಳಲ್ಲಿ ಬೆನಿಫಿಶಿಯರ್ಸ್ ಇದ್ದಾರೆ ಎರಡ್ ಸಾವಿರದ ಹದಿಮೂರರಿಂದ ಕೊಟ್ಟಂತ ಕಾರ್ಯಕ್ರಮಗಳು ಆ ಬಾಗಿಗಳನ್ನ ಎಲ್ಲ ಪಡ್ಕೊಂಡಿದ್ದೀರಾ ಈಗ ಚುನಾವಣೆಗೆ ಮುಂಚೆ ಘೋಷಣೆ ಆದ ಗ್ಯಾರಂಟಿ ಸ್ಕೀಮ್ಗಳು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಐದೇ ಆರೆ ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ವಿ ಇದ್ರ ಉಪಯೋಗ ಪಡ್ಕೊಳ್ತಾ ಇದ್ರೆ ಇಲ್ವಾ ನೀವು ಮತ್ತೆ ನಾವು ಬಿಜೆಪಿಗೆ ಯಾಕೆ ಓಟ್ ಹಾಕ್ತಾರೆ ಜನ ಕಾಂಗ್ರೆಸ್ನೇ ಓಟ್ ಹಾಕ್ತಾರೆ ಇವತ್ತು ಎಲ್ಲ ಗ್ಯಾರಂಟಿಗಳನ್ನ ಪಡ್ಕೊಂಡು ಈ ಅವರು ಏನು ಈ ಬೆಲೆ ಏರಿಕೆಯನ್ನು ಬಿಸಿ ನಮ್ಮ ಮೇಲೆ ಇಟ್ಟಿದ್ದಾರೆ ಅದನ್ನ ಸ್ವಲ್ಪ ಆದರೂ ಕಡಿಮೆ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಈ ಐದು ಗ್ಯಾರಂಟಿಗಳೇ ನಮ್ಗೆ ಸ್ತ್ರೀರಕ್ಷೆ ಆಮೇಲೆ ಅಬ್ಕಿ ಬಾರ್ ನಾನೂರು ಪಾರ್ ಅಂತ ಹೇಳ್ತಾರೆ ಯಾಕಪ್ಪ ಯಾಕೆ ಓಟ್ ಹಾಕ್ತಾರೆ ನಾನು ಅವ್ರು ನಿಮಗೆ ಜನ ಬಿ ಜೆ ಪಿಗೆ ಯಾಕೆ ಓಟಾಕ್ಬೇಕು ಅಂತ ನಾನು ಕೇಳ್ತೀನಿ ಮೋದಿಕ್ಕ ಗ್ಯಾರಂಟಿ ಅಂತಾರೆ ಏನು ಅಂತ ಹೇಳಲ್ಲ ಏನು ಗ್ಯಾರಂಟಿ ಅಂತ ಹೇಳಿ ಸುಮ್ಮನೆ ಮೋದಿಕ್ಕ ಗ್ಯಾರಂಟಿ ಅಂತಾರೆ ಇದುವರೆಗೂ ಯಾವುದೂ ಕೆಲಸನೂ ಮಾಡಿಲ್ಲ ಇವರು ಮಾಡಿರೋಂಥ ಕೆಲಸಗಳು ಏನು ಅಂದರೆ ಈ ಕರೋನಾ ಟೈಮಲ್ಲಿ ನೋಡಿದ್ರೆ ಎಷ್ಟು ಭ್ರಷ್ಟಾಚಾರ ಮಾಡಿದ್ರಿ ಅದು ಸಮಯ ಭ್ರಷ್ಟಾಚಾರ ಮಾಡೋದಕ್ಕೆ ಈ ನಮ್ಮ ಮಾನ್ಯ ಸುಧಾಕರ್ ಅವರು ಹೆಲ್ತ್ ಮಿನಿಸ್ಟರ್ ಬಿ ಜೆ ಪಿ ಸರ್ಕಾರದಲ್ಲಿ ಯಾವ ರೀತಿ ದುಡ್ಡು ಹೊಡೆದ್ರು ಇದರಲ್ಲಿ ಈ ಕರೋನಾ ಸಮಯದಲ್ಲಿ ಜನ ಆಕ್ಸಿಜನ್ ಇಲ್ಲ ಬೆಡ್ ಇಲ್ಲ ಆಂಬ್ಯುಲೆನ್ಸ್ ಇಲ್ಲ ಡಾಕ್ಟರ್ ಇಲ್ಲ ಅಂತ ಸಾಯ್ತಾ ಇದ್ರೆ ಈ ಸಂದರ್ಭ ಅಲ್ಲ ಉಪಯೋಗಿಸ್ಕೊಂಡು ದುಡ್ಡು ಮಾಡಿದಂಥವ್ರು ಈ ಬಿ ಜೆ ಪಿನವರು ನಮ್ಮ ಬೆಂಗಳೂರಲ್ಲಿ ಏನಾಯಿತು ಅಂದರೆ ನಿಮಗೆಲ್ಲ ಗೊತ್ತಿರಲಿ ಅಂತ ಹೇಳ್ತೀನಿ ಕೇಳಿರ್ತೀರಾ ಮರ್ತೋಗಿರ್ತೀರಾ ಬೆಡ್ಗಳು ತಂದೆ ಅಂತ ಮಾಡಿದ್ರು ಅಂದರೆ ಹಾಸ್ಪಿಟ್ಲ್ಗಳಲ್ಲಿ ಬೆಡ್ಗಳು ಸಿಗ್ತಾ ಇಲ್ಲ ಅಂತ ಜನ ಸಾಯ್ತಾ ಇದ್ದಾರೆ ಅಲ್ಲೇ ಆದರೆ ಅಲ್ಲಿ ಬೆಡ್ಗಳು ಖಾಲಿ ಇತ್ತು ಆ ಬೆಡ್ಗಳನ್ನ ಖಾಲಿ ಇಟ್ಟು ಒಂದೊಂದು ಬೆಡ್ಗೆ ಎರಡು ಲಕ್ಷ ಅಂತ ವಸೂಲಿ ಮಾಡ್ತಾ ಇದ್ದವರು ಬಿಜೆಪಿ ಕಾರ್ಯಕರ್ತರು ಅದು ಸಿಕ್ಕಾಕೊಂಡಿದ್ರು ಕೂಡ ಬಿ ಜೆ ಪಿ ಕಾರ್ಯಕರ್ತರು ಸಿಕ್ಕಾಕೊಂಡಿದ್ದ ತಕ್ಷಣ ಈ ಬಿಜೆಪಿ ಲೀಡರ್ಗಳು ಈ ಸು ತೇಜಸ್ವಿ ಸೂರ್ ಅವ್ರು ಬಂದು ಹಾಸ್ಪಿಟ್ಲಿಗೆ ಬಂದು ಹದಿನಾಲ್ಕು ಜನ ಮುಸ್ಲಿಂಗಳನ್ನ ಸಸ್ಪೆಂಡ್ ಮಾಡ್ತಾರೆ ಇವರು ತಪ್ಪು ಮುಚ್ಚಾಕೊಳ್ಳೋದಕ್ಕೆ ಪಾಪ ಮುಸ್ಲಿಮ್ಗಳ ಮೇಲೆ ಹಾಕಿ ಅದೆಲ್ಲ ದೊಡ್ಡ ಕೆಲಸ ಆದ್ಮೇಲೆ ವಾಪಸ್ಸು ಅವ್ರನ್ನ ಕೆಲ್ಸಕ್ಕೆ ತಗೋಬೇಕಾಗುತ್ತೆ ಅಂದ್ರೆ ಇವ್ರಿಗೆ ಈ ಜನಗಳ ಮಧ್ಯೆ ಧರ್ಮ ಧರ್ಮ ಜಾತಿ ಜಾತಿಗಳ ಮಧ್ಯೆ ತಂದಿಡೋದೇ ಕೆಲಸ ಹೊರತು ಇನ್ಯಾವುದೋ ಅಭಿವೃದ್ಧಿ ಇವ್ರು ಮಾಡಲ್ಲ ಯಾವುದೇ ಅಭಿವೃದ್ಧಿ ಇವ್ರು ಮಾಡಲ್ಲ ಸುಮ್ಮನೆ ನಮಗೆ ತಲೆ ಕೆಡಿಸಿ ಓಟ್ ಹಾಕಿಸ್ಕೊಳ್ತಾರೆ ಎರಡು ಸತಿ ಜನ ಜನ ಯಾಮಾರಿದ್ದಾರೆ ಬಟ್ ಈ ಸತಿ ಯಾರಬಾರ್ದು ಆಮೇಲೆ ನಮಗೆ ಕೋಲಾರ ಹೊಸದಲ್ಲ ಮುಳುಬಾಗೂ ಹೊಸ್ದಲ್ಲ నారాయణ స్వామి ఎక్కడుండవు అమ్మ రిలేటివ్ మేమేం కొత్తలు కాదు అన్ని జా కో పూర్తి మా రిలేటివ్ శ్రీనివాస్పురంలో కావాలా కోలారలో కావాలా ముళబాగలో కావాల అన్ని జాగాలలో మా రిలేటివ్స్ ఉన్నారు మేమేం కొత్తలు కాదు నన్న కోరిక ఇష్టే ఇది మత నీవు హాక యారు ఆక్తీరో యోచన ಮುಂದೆ ನಿಮ್ಮ ಮಕ್ಕಳ ಭವಿಷ್ಯ ಡೇಂಜರಲ್ಲಿದೆ ಈ ಸಂವಿಧಾನ ಅಪಾಯದಲ್ಲಿದೆ ಅವರು ಘಂಟಾ ಘೋಷವಾಗಿ ಹೇಳ್ತಾ ಇದ್ದಾರೆ ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಅಂದರೆ ಅವರು ಇಂಡೈರೆಕ್ಟ್ ಆಗಿ ರಿಸರ್ವೇಷನ್ ತೆಗಿತೀವಿ ಅಂತ ಹೇಳ್ತಾ ಇದ್ದಾರೆ ಒಂದೇ ಒಂದು ಸಾರಿ ಊಹಿಸ್ಕೊಳ್ಳಿ ರಿಸರ್ವೇಶನ್ ಇಲ್ಲ ಅಂದ್ರೆ ನಮ್ಮ ಗತಿ ಏನಾಗತ್ತೆ ಅಂತ ನಮ್ಮ ಮಕ್ಕಳು ಉದ್ಯೋಗಕ್ಕೆ ಹೋಗೋದಿರಲಿ ಶಾಲೆಗೆ ಕೂಡ ಹೋಗೋಕ್ಕಾಗಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಈಗಾಗಲೇ ನಮಗೆ ಯಾವುದು ಕೆಲಸಗಳು ಸರ್ಕಾರಿ ಕೆಲಸಗಳು ನೀಡ್ತಾ ಇದ್ದಂಥ ಸರ್ಕಾರಿ ಸೌಮ್ಯಗಳನ್ನ ಮುಚ್ಚಾಕಿ ಅಥವಾ ಮಾರಾಕ್ತಾ ಇದ್ದಾರೆ ನಾವು ಯಾವ್ದವ್ರು ಒಂದು ಫ್ಯಾಕ್ಟ್ರಿ ಯಾವಾಗ ಮುಚ್ತೀವಿ ಅಥವಾ ಯಾರಾದ್ರೂ ಬೇರೆಯವ್ರು ಕೊಡ್ತೀವಿ ಹೇಳಿ ಲಾಸ್ ಆಗ್ತಾ ಇದೆ ಅಂದರೆ ಆದರೆ ಪ್ರಾಫಿಟ್ ಇರೋಂತ ಮಾರ್ತಾ ಇದೀವಿ ಅಂದರೆ ಅದೇ ನಮಗೆ ಪ್ರಾಫಿಟ್ ಆಗುತ್ತೆ ಅಂತ ಅಲ್ವಾ ಅಂದರೆ ಬಿ ಜೆ ನವರು ಇಷ್ಟೆಲ್ಲ ಮಾಡಿದಾರಲ್ಲ ಸಂಸ್ಥೆಗಳು ಅವೆಲ್ಲ ಏನು ನಷ್ಟದಲ್ಲಿರಲಿಲ್ಲ ಲಾಭದಲ್ಲಿರೋ ಮಾರಿದ್ದಾರೆ ಎಲ್ಲ ಶ್ರೀಮಂತದ ಬರ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರಗಳು ಎಪ್ಪತ್ತು ವರ್ಷಗಳಿಂದ ಈ ಜನಗಳಿಗೆ ಉದ್ಯೋಗ ಕೊಡಬೇಕು ಅಂತ ಏನೇನು ಕಂಪನಿಗಳನ್ನ ಹುಟ್ಟಾಗ್ತದ ಅಷ್ಟನ್ನು ಮಾರ್ಕೊಂಬರ್ತಾಯಿದ್ದಾರೆ ನಿಮಗೆ ಸಣ್ಣ ಉದಾಹರಣೆ ಕೊಡ್ತೀನಿ ಓದ್ಸತಿ ನಾವು ಲೋಕಸಭೆ ಅಲ್ಲಿ ಬಹಳ ಈ ನಾಯವಾಗಿ ಸೋತ್ವಿ ಅದು ನಿಜಾನೇ ಕರ್ನಾಟಕದಲ್ಲಂತೂ ಇಪ್ಪತ್ತೆರಡರಲ್ಲಿ ಇಪ್ಪತ್ತೇಳು ಸೋತ್ಬಿಟ್ವಿ ಇಡೀ ದೇಶದಲ್ಲೂ ಸೋತ್ವಿ ಯಾವ ಸಂದರ್ಭ ಉಪಯೋಗಿಸ್ಕೊಂಡ್ರು ಅದನ್ನ ಈ ನಲವತ್ತು ಜನ ಸೈನಿಕರು ಅಲ್ಲಿ ಬಾಂಬಿಂಗ್ ಅಲ್ಲಿ ಸತ್ರು ಆ ಟೈಮಲ್ಲಿ ನಮ್ಮ ಎಲ್ಲಿದ್ರು ಅಂದರೆ ಯಾವ್ದೋ ಒಂದು ಸಫಾರಿ ನ್ಯಾಷನಲ್ ಪಾರ್ಕಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು ಬೆಳಗ್ಗೆ ಎಂಟು ಗಂಟೆಗೆ ಈ ಅವಘಡ ಸಂಭವಿಸಿರೋದು ನಮ್ಮ ಪ್ರಧಾನಮಂತ್ರಿ ಸಾಯಂಕಾಲ ಏಳು ಗಂಟೆ ತನಕ ಶೂಟಿಂಗ್ ಮಾಡ್ತಾವ್ರೆ ಒಬ್ಬ ಪ್ರಧಾನಮಂತ್ರಿಗೆ ಇದ್ರ ಮೆಸೇಜ್ ಹೋಗಿರಲ್ವಾ ಎಂಥ ದುರಂತ ಇದು ನ್ಯಾಷನಲ್ ಡಿಸಾಸ್ಟರ್ ಇದು ನಲವತ್ತು ಜನ ಸೋಲ್ಜರ್ಸ್ನ ಸಾಯಿಸಿದ್ದಾರೆ ಅದಾದ ಮೇಲೆ ನೆಕ್ಸ್ಟ್ ಡೇ ಬಂದು ಒಂದು ವೇದಿಕೆ ಕ್ರಿಯೇಟ್ ಮಾಡಿಕೊಂಡು ಸತ್ತವರ ಮೇಲೆ ಓಟ್ ಕೇಳಿದ್ರು ಇವರು ಆ ನಲವತ್ತು ಜನ ಸೈನಿಕರು ಸತ್ತಿದ್ರಲ್ಲ ಅವ್ರ ಹೆಸರು ಮೇಲೆ ಓಟ್ ಕೇಳಿದ್ರು ಇವರು ಇಂಥ ನೀಚರು ಬಿ ಜೆ ಅವರು ಇನ್ನೊಂದು ಏನು ಮಾಡಿದ್ರು ಇಡೀ ದೇಶ ಏನಾಗಿತ್ತು ಅಂದರೆ ಒಂಥರ ಇಮೋಷನ್ ಅಲ್ಲಿ ಚಾರ್ಜ್ ಆಗಿಬಿಟ್ಟಿತ್ತು ಪಾಕಿಸ್ತಾನ ಮೇಲೆ ಗೂಬೆ ಕುಡಿಸ್ಬಿಟ್ರಲ್ಲ ಇವರು ಓ ಪಾಕಿಸ್ತಾನ ಹೊಡಿಬೇಕು ಬಡಿಬೇಕು ಅಂತ ಎಲ್ಲ ಕೂಗಾಡ್ತಾ ಇದ್ರೆ ನನಗೆ ಇನ್ನೊಂದು ಜ್ಞಾಪಕ ಇದೆ ಮಾರ್ಚ್ ಇಪ್ಪತ್ತೊಂದಕ್ಕೆ ಏನೋ ಪುಲ್ವಾಮಾ ಅಟ್ಯಾಕ್ ಆಗಿದ್ದು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಈ ದೇಶದ ಐದು ಏರ್ಪೋರ್ಟ್ಗಳನ್ನ ಟೆಂಡರ್ ಕರೀದೆ ಅದಾನಿಗೆ ಮಾರದ್ರು ಅಂದರೆ ನಾವೆಲ್ಲ ಆಗಿದ್ವಿ ಪಾಕಿಸ್ತಾನಲ್ಲಿ ಯುದ್ಧ ಮಾಡ್ಬೇಕಂತ ಓ ಅಂತ ನಮ್ಮ ಮನೆಗಳಲ್ಲಿ ಬೀದಿ ಬೀದಿಗಳಲ್ಲಿ ಯುದ್ಧ ಮಾಡ್ಬೇಕಂತ ನಾವು ಇಮೋಷನಲ್ ಆಗಿದೆ ಅಂಥ ಸಂದರ್ಭದಲ್ಲಿ ಇವರು ಐದು ಏರ್ಪೋರ್ಟ್ಗಳನ್ನ ಅದಾನಿಗೆ ಕೊಟ್ಟರು ಅಂದರೆ ಇದ್ರ ಬಗ್ಗೆ ಒಂದು ತನಿಖೆನೂ ಸರಿಯಾಗಿ ಮಾಡಲಿಲ್ಲ ನಿಜವಾಗ್ಲು ಯಾರು ಮಾಡಿದ್ರು ಅಂತ ಇವತ್ತಿಗೂ ಗೊತ್ತಿಲ್ಲ ಅವರದೇ ಪಕ್ಷದ ಗವರ್ನರ್ ಆಗಿದ್ದಂಥ ಸತ್ಯಪಾಲ್ ಮಾಲಿಕ್ ಅವರು ಇದ್ರ ಬಗ್ಗೆ ನಾನು ಪ್ರಧಾನಮಂತ್ರಿಗೆ ಹೇಳಿದ್ದೆ ಆದರೆ ನಾನು ಮಾತು ಅವ್ರು ಕೇಳಿಸ್ಲಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ಇವತ್ತು ಅವರ ಮೇಲೆ ಕೂಡ ಇಡಿ ಐ ಟಿ ಎಲ್ಲ ರೈಡ್ಗಳು ಆಗ್ತಾ ಇದೆ ಇವ್ರು ಯಾರನ್ನೂ ಬಿಡಲ್ಲ ಇವ್ರ ಮಾತು ಕೇಳಿದ್ರೆ ಸ್ನೇಹಿತರು ಇವ್ರ ವಿರುದ್ಧ ಒಬ್ಬನೇ ಒಬ್ಬ ಮಾತಾಡ್ತಾ ಇದೆ ಬಿಜೆಪಿ ಇರ್ಬೋದು ಯಾರಾದ್ರೂ ಇರ್ಬೋದು ಅವ್ರಿಗೆ ಜೈಲು ಗ್ಯಾರಂಟಿ ಈಗ ನೋಡಿದ್ರ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಇಟ್ಟವ್ರೆ ಇನ್ನೊಬ್ರು ಬಿಹಾರ್ ಇನ್ನೊಬ್ರು ಜಾರ್ಖಂಡ್ ಮುಖ್ಯಮಂತ್ರಿಗಳನ್ನ ಜೈಲಲ್ಲಿ ಇಟ್ಟವ್ರೆ ಇವ್ರ ವಿರುದ್ಧ ಯಾರು ಮಾತಾಡ್ತಾರೋ ಎಲ್ಲಾರನ್ನೂ ಜೈಲಿಗೆ ಹಾಕ್ತಾರೆ ರಾಹುಲ್ ಗಾಂಧಿನೂ ಕೂಡ ಜೈಲಿಗೆ ಹಾಕುವಂತ ಪ್ರಯತ್ನ ಮಾಡಿದ್ರು ಇವರು ಆದರೆ ಯಾವುದೇ ಚಾರ್ಜಸ್ಸು ಪ್ರೂವ್ ಆಗಲಿಲ್ಲ ಇದು ಒಂಥರ ಡಿಕ್ಟೇಟರ್ಶಿಪ್ ಆಗಿದೆ ಈ ದೇಶದಲ್ಲಿ ಇವತ್ತು ಬೇರೆಯವ್ರಿಗಾಗಿದ್ದು ನಾಳೆ ನಮಗಾಗತ್ತೆ ದಯವಿಟ್ಟು ನಮ್ಮ ಕಾರ್ಯಕರ್ತರಲ್ಲಿ ಏನು ವಿನಂತಿ ಅಂದರೆ ತಾವು ಓಟ್ ಹಾಕೋದಲ್ಲದೆ ತಮ್ಮ ಬೂತ್ಗಳಲ್ಲಿ ತಮ್ಮ ಏರಿಯಾಗಳ ಮನೆಗಳಿಗೆ ಹೋಗಿ ಇದನ್ನು ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ತಿಳಿಸಿ ಬಿ ಜೆ ಅವರು ಯಾವ ರೀತಿ ಏನೂ ಕೆಲಸ ಮಾಡ್ದೇನೆ ಬರೀ ದುಡ್ಡು ಅನ್ನೋದ್ರ ಬಗ್ಗೆ ತಿಳಿಸಿ ಅವರ ಮನಸ್ಸು ಪರಿವರ್ತನೆ ಮಾಡಿ ಕಾಂಗ್ರೆಸ್ಗೆ ಓಟ್ ಹಾಕ್ಸೋ ಅಂತ ಕೆಲಸ ನೀವೆಲ್ಲ ಮಾಡಬೇಕಾಗಿದೆ ಇದರಿಂದ ನೀವು ನನಗೆಲ್ಲ ಸಹಕಾರ ಮಾಡೋದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಈ ದೇಶಕ್ಕೆ ಸಹಾಯ ಮಾಡ್ತೀರಾ ನೀವು ಇದನ್ನ ಇಟ್ಕೊಳ್ಳಿ ಇದು ಬಹಳ ಇಂಪಾರ್ಟೆಂಟ್ ಚುನಾವಣೆ ಈ ದೇಶಕ್ಕೆ ಮೂರನೇ ಬಾರಿಗೆ ಅವ್ರಿಗೆ ಅವಕಾಶ ಹೋದರೆ ಈ ದೇಶ ಉಳಿಯಲ್ಲ ಈಗಾಗಲೇ ಅವರು ಏನೇನೋ ಸ್ಕೀಮ್ಗಳು ಇಟ್ಕೊಂಡಿದ್ದಾರೆ ಏನೇನು ಮಾಡಬೇಕು ಅಂತ ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು ಅವ್ರನ್ನ ಹೇಗಾದರೂ ಮಾಡಿ ಸೋಲಿಸ್ಬೇಕು ಇಲ್ಲಿ ಕಳೆದ ಬಾರಿ ನಮ್ಮ ಅವರು ಸ್ವಲ್ಪ ಅಂತರದಲ್ಲಿ ಸೋದ್ಬಿಟ್ರು ಹೇಳಿದಂಗೆ ಮಂಜಣ್ಣ ಒಂದು ಇನ್ನೊಂದು ನಾಲ್ಕೈದು ದಿನ ಬಂದು ರೌಂಡ್ ಹೊಡೆದಿದ್ರೆ ಗೆದ್ದು ಬಿಡೋರು ಆದರೆ ಅಂಥ ಒಳ್ಳೆ ವ್ಯಕ್ತಿನ ನಾವು ಇಲ್ಲಿ ಕಳ್ಕೊಂಡಿದ್ದೀವಿ ಈಗ ಬಂದಿರೋವನು ಯಾವ ರೀತಿ ಮಾತಾಡ್ತಾ ಇರ್ತಾರೆ ಗೊತ್ತಿದೆ ಅಂತವ್ರಿಗೂ ಮುಂದೆ ಅಂತ ಅವಕಾಶ ಕೊಡಬಾರ್ದು ನೀವು ಈ ಲೋಕಸಭಾ ಎಲೆಕ್ಷನ್ ಅಲ್ಲಿ ನೀವು ಓಟ್ ಹಾಕುವಂತ ಮುತ ಮುಖಾಂತರ ನೆಕ್ಸ್ಟ್ ನಮ್ಮ ಅಭ್ಯರ್ಥಿ ಆದಿನಾರಾಯಣ ಅಂತ ಪ್ರೂವ್ ಅಂತ ನಾನು ತಮ್ಮಲ್ಲಿ ಕೇಳ್ಕೊಂಡು ನನಗೆ ಅವಕಾಶ ಕೊಟ್ಟ ಎಲ್ಲ ನನ್ನ ನಾಯಕರುಗಳೇ ಹೊಂದಿಸ್ಕೊಂಡು ಮಾತು ಮುಗಿಸಿದ್ದೀನಿ